ಕರ್ನಾಟಕದ ಮಹಾಜನತೆಗಳಲ್ಲಿ ವಿನಂತಿ. ನಾವು ಕಂಡಂತೆ ಒಂದು ವರ್ಷದ ಹಿಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಹಿಡಿದಿದೆ. ಕಾಂಗ್ರೆಸ್ ಸರ್ಕಾರ ಯಾವ ಥರ ಅಧಿಕಾರ ಹಿಡಿಯುತ್ತೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಅವರು ಐದು ಭಾಗ್ಯಗಳನ್ನು ಜನರಿಗೆ ಕೊಟ್ಟರು. ಇವತ್ತು ಯಾವುದೇ ಒಂದು ಭಾಗ್ಯ ಆಗಲಿ ನಮಗೆ ಯಾವುದೇ ಒಂದು ಅವ್ರು ಕೊಟ್ಟಿರೋದೆಲ್ಲ ಮಿಡ್ಲ್ ಕ್ಲಾಸು ಮತ್ತು ಅತಿ ಕಡುಬಡವ್ರಿಗೆ ಕೊಟ್ಟಿರೋದು, ಸರಿಯಾಗಿ ಯಾರಿಗೂ ತಲುಪ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ರಾಜ್ಯದ ಆರ್ಥಿಕ ಸ್ಥಿತಿ ಪಾತಾಳಕ್ಕಿಳಿದಿದೆ. ರಾಜ್ಯ ಇವತ್ತು ದಿವಾಳಿ ಆಗೋ ಮಟ್ಟಕ್ಕೆ ಬರ್ತಾ ಇದೆ. ಇದಕ್ಕೆ ಕಾರಣ ಅವ್ರು ಕೊಟ್ಟಿರೋಂಥ ಬಿಟ್ಟಿ ಭಾಗ್ಯ. ಆ ಬಿಟ್ಟಿ ಭಾಗ್ಯಗಳಿಂದ ಎಷ್ಟು ಜನ ತೊಂದರೆ ಪಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ರಾಜ್ಯ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನಿನ್ನೆ ತಾನೇ ಅವರು ಏಕಾಏಕಿ ಪೆಟ್ರೋಲ್ ಮೇಲೆ ಮೂರು ರೂಪಾಯಿ, ಡೀಸೆಲ್ ಮೇಲೆ ಮೂರುವರೆ ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಆ ಹೆಚ್ಚಳ ಮಾಡಿರೋದು ಕೇವಲ ಡೀಸೆಲ್ ಪೆಟ್ರೋಲ್ ಮಾತ್ರ ಅಲ್ಲ, ಅದರಿಂದ ಸರಕು ಸಾಗಾಟನೆ ಸಹ ಹೆಚ್ಚಾಗ್ತದೆ. ಅದರಿಂದ ಎಲ್ಲ ಪ್ರತಿಯೊಂದು ವಸ್ತುವಿನ ಬೆಲೆನೂ ಜಾಸ್ತಿ ಆಗ್ತದೆ. ಆ ಬೆಲೆ ಜಾಸ್ತಿ ಕಟ್ಟಬೇಕಾದ್ರೆ ಯಾರು? ನಾವು ಸಾಮಾನ್ಯ ಜನ. ಇವಾಗ ನೀವು ಸಾಮಾನ್ಯ ಜನಕ್ಕೆ ನೀವು ಬಿಟ್ಟಿ ಅಂತ ಕೊಡ್ತೀರ, ಮತ್ತು ನೀವು ಪರೋಕ್ಷವಾಗಿ ಬೇರೆ ಥರ ದುಡ್ಡು ಕಿತ್ಕೊತೀರ. ನೀವು ನಮಗೆ ನೂರು ರೂಪಾಯಿ ಕೊಟ್ಟು ಸಾವಿರ ರೂಪಾಯಿ ಕಿತ್ಕೊತೀರ. ಅಂದರೆ ನೀವು ನಮ್ಮನ್ನು ಪಾತಾಳಕ್ಕೆ ತುಳಿತದ ಹೊರತು ನಮ್ಮನ್ನು ಅಭಿವೃದ್ಧಿ ಮಾಡ್ತಾಯಿಲ್ಲ. ಮತ್ತು ಎಲ್ಲೂ ಸಹ ಈ ಬಿಟ್ಟಿ ಭಾಗ್ಯಗಳು ಸಮರ್ಪಕವಾಗಿ ಎಲ್ಲೂ ಜಾರಿ ಆಗ್ತಾಯಿಲ್ಲ. ಇವತ್ತು ಕರ್ನಾಟಕ ದಿವಾಳಿ ಆಗೋದಕ್ಕೆ ಕಾರಣ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ. ನಾವು ಜನಗಳು ಎಚ್ಚೆತ್ಕೊಬೇಕು, ಇಂಥ ಕೆಟ್ಟ ಕಾಂಗ್ರೆಸ್ ಸರ್ಕಾರನ ನಾವು ಹೊಡೆದೋಡಿಸಬೇಕು. ಇವತ್ತೇನಾಗಿದೆ ಅಂದರೆ ಇವರು ಮಾಡೋ ಪೆಟ್ರೋಲ್ ಡೀಸೆಲ್ ಜಾಸ್ತಿಗೆ ನೋಡಿ, ನಾನು ನನ್ನ ತಲೆಗೆ ಎಣ್ಣೆ ಹಾಕೊಂಬಿಟ್ಟಿದ್ದೀನಿ. ಇನ್ನು ಜನ ಇನ್ನೆಲ್ಲ ಎಣ್ಣೆ ಹಾಕೊಂತಾರೋ ಗೊತ್ತಿಲ್ಲ, ಆ ಮಟ್ಟಕ್ಕೆ ಬರ್ತಾ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದ ಮಹಾನ್ ಜನತೆ ಈಗಲಾದ್ರೂ ಎಚ್ಚೆತ್ತುಕೊಂಡು ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ನಾವು ನಿರ್ಮೂಲನೆ ಮಾಡಬೇಕು. ಇಲ್ಲಾಂದರೆ ನಮ್ಮ ರಾಜ್ಯ ಇರ್ಬೋದು, ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಪಾತಾಳಕ್ಕೆ ಹೋಗೋ ಮಟ್ಟಕ್ಕೆ ಬರ್ತಾ ಇದೆ. ದಯವಿಟ್ಟು ನಮ್ಮ ಕರ್ನಾಟಕ ಮಹಾಜನತೆ ಒಂದೇ ಕೇಳ್ತಾ ಇರೋದು, ಈಗಲಾದರೂ ಎಚ್ಚೆತ್ತುಕೊಳ್ಳಿ. ಇಂಥ ದರಿದ್ರ ಸರ್ಕಾರನ ಹೋಗ್ಲಾಡ್ಸೋದಕ್ಕೆ ನಾವೆಲ್ಲ ಮುಂದೆ ಬರೋಣ ಅಂತ ಇವತ್ತು ನಿಮ್ಮ ಮುಂದೆ ನಾನು ಕೇಳ ಸವಿನಯವಾಗಿ ಕೇಳ್ಕೊತಾ ಇದ್ದೀನಿ.